ಇನ್ನು ಪಾಪ ಪಾಂಡು ಸೀರಿಯಲ್ನಲ್ಲಿ ಖ್ಯಾತ ನಾಯಕ ನಟರಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದಂಥ ನಟ ಇದೀಗ ವಿಧಿವಶರಾಗಿದ್ದಾರೆ. ಬೆಳಗಿನ ಜಾವ 2:30ರ ಸುಮಾರಿನಲ್ಲಿ ಈಗಾಗಲೇ ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದಂಥ ಇವರು ತೀವ್ರ ಹೃದಯಾಘಾತವಾಗಿ ಮನೆಯಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಹೌದು, ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂಥವರು ಸ್ವಗೃಹದಲ್ಲೇ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಇನ್ನು ಪಾಪ ಪಾಂಡು ಸೀರಿಯಲಲ್ಲಿ ಪಾತು ಸಾತು ಹೀಗೆ ಸಾಕಷ್ಟು ಕಾಮಿಡಿ ಸೀರಿಯಲ್ಗಳಲ್ಲಿ ಗುರುತಿಸಿಕೊಂಡಿದ್ದಂಥ ಖ್ಯಾತ ನಟರಾಗಿ ಶಂಕರ್ ರಾವ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಪಾಪ ಪಾಂಡು ಸೀರಿಯಲ್ನಲ್ಲಿ ಸುಮಾರು 2,500ಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಕೂಡ ಇವರು ನಟನೆಯನ್ನು ಕೂಡ ಮಾಡಿದರು. ಅಲ್ಲಿ ಪಾಂಡುವಿನ ಬಾಸ್ನ ಪಾತ್ರದಲ್ಲಿ ಕೂಡ ಗುರುತಿಸ್ಕೊಂಡ್ರು ಅಂತ ಹೇಳ್ಬೋದು. ಇದು ಅವರಿಗೆ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಕೂಡ ತಂದು ಕೊಡ್ತು. ಆಗಿನ ಮಕ್ಕಳ ಕಾಲದಲ್ಲಿ 90ರ ದಶಕದಲ್ಲೆಲ್ಲ ಮಕ್ಕಳ ಬಾಯಲ್ಲೂ ಕೂಡ ಪಾಪ ಪಾಂಡು ಬಾಸ್ ಅಂದರೆ ಎಲ್ಲರಿಗೂ ಸಹ ಗೊತ್ತಿದ್ರು ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ಮುಂಜಾನೆ 2:30ರ ಸುಮಾರಿನಲ್ಲಿ ಈಗ ಕೊನೆ ಸೆಳೆದಿದ್ದಾರೆ. ತೀವ್ರ ಹೃದಯಾಘಾತವಾಗಿ ನಟ ಶಂಕರ್ ರಾವ್ ಅವರು ವಿಧಿವಶರಾಗಿರೋದನ್ನು ಕೇಳಿ ಇಡೀ ಪಾಪ ಪಾಂಡು ತಂಡನೇ ಇವತ್ತು ಕಣ್ಣೀರು ಹಾಕುತ್ತಾ ಇದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಅವರ ಜೊತೆ ಕೆಲಸ ಮಾಡಿದಂಥ ಒಡನಾಟಗಳನ್ನು ನೆನೆದು ಇಂದು ಕಣ್ಣೀರು ಕೂಡ ಹಾಕುತ್ತಿದ್ದಾರೆ. ಏನೇ ಇರಲಿ, ನಟ ಶಂಕರ್ ರಾವ್ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ಕೇಳಿಕೊಳ್ಳೋಣ.